ಪಾಕಿಸ್ತಾನದಲ್ಲಿ ಮಹಿಳಾ ಸಮಾಧಿಯನ್ನು ತೆರೆದುಬಿಟ್ಟು ಅತ್ಯಾಚಾರ ಮಾಡೋ ಪ್ರಕರಣಗಳು ಬೆಳಕಿಗೆ ಬಂದಿದ್ದಾವೆ. ಅಲ್ಲಿನ ಪೋಷಕರಿಗೆ ಮಹಿಳಾ ಸಮಾಧಿಗಳನ್ನು ರಕ್ಷಿಸುತ್ತೆ ದೊಡ್ಡ ಒಂದು ಸವಾಲಾಗಿದೆ ಅಂತ ಹೇಳ್ಬೋದು. ತುಂಬಾ ಕಿರುಕುಳ ಆಗ್ತಿದೆ. ಅಂದ್ರೆ ಮಹಿಳಾ ಸಮಾಧಿಯನ್ನು ಯಾರಾದರೂ ಹೂತಾಕಿದ್ರೆ ಅಲ್ಲಿನ ಸಮಾಧಿನ ತೆಗೆದುಬಿಟ್ಟು ಅತ್ಯಾಚಾರ ಮಾಡೋ ಪ್ರಕರಣಗಳು ಸಿಕ್ಕಾಪಟ್ಟೆ ಬೆಳಕಿಗೆ ಬರ್ತಾ ಇದ್ದಾವಂತೆ. ಈ ಒಂದು ವರದಿ ಕೂಡ ಮಾಡಿದ್ದಾರೆ. ಜೊತೆಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಕರಾಚಿಯ ನಾಜಿಮಾಬಾದ್ನಲ್ಲಿ ರಿಜ್ವಾನ್ ಎಂಬಾತ ವ್ಯಕ್ತಿ ಸ್ಮಶಾನ ಕಾಯುವ ಕಾವಲುಗಾರ ನಲವತ್ತೆಂಟು ಮಹಿಳಾ ಶವಗಳ ಮೇಲೆ ಸಂಭೋಗ ಮಾಡಿದ, ಅತ್ಯಾಚಾರ ಮಾಡಿದ. ಆತನನ್ನ ಬಂಧನ ಕೂಡ ಮಾಡಲಾಗಿತ್ತು. ಸೊ ಇದೀಗ ಮತ್ತೆ ಅಂತ ಪ್ರಕರಣಗಳು ಸಿಕ್ಕಾಪಟ್ಟೆ ಬೆಳಕಿಗೆ ಬರ್ತಾ ಇದ್ದಾವೆ. ಅಲ್ಲಿನ ಒಂದು ಪೋಷಕರು ಮಹಿಳಾ ಒಂದು ಸಮಾಧಿಗಳಿಗೆ ಬೀಗ ಹಾಕುವ ಒಂದು ಉಪಾಯವನ್ನು ಕಂಡುಹಿಡಿದಿದ್ದಾರೆ. ಸೊ ಅಲ್ಲಿನ ಪೋಷಕರು ಇಂಥ ವಿಚಿತ್ರ ಕಾಮಿಗಳಿಂದ ಸ್ವಲ್ಪ ಅವಾಯ್ಡ್ ಮಾಡೋಕೆ ಅಲ್ಲಿನ ಮಹಿಳಾ ಒಂದು ಸಮಾಧಿಗಳಿಗೆ ಬೀಗ ಹಾಕುವ ಒಂದು ಉಪಾಯವನ್ನು ಕಂಡುಹಿಡಿದಿದ್ದಾರೆ. ಜೊತೆಗೆ ಒಂದು ಮಹಿಳಾ ಸಮಾಧಿಯನ್ನ ಶವವನ್ನು ತೆಗೆದುಬಿಟ್ಟು ಸಂಭೋಗ ಮಾಡುವ ಪ್ರಕರಣಗಳು ಸಿಕ್ಕಾಪಟ್ಟೆ ವರದಿಯಾಗಿದೆ. ಜೊತೆಗೆ ಈ ಒಂದು ಪ್ರಕರಣ ನೋಡ್ಬಿಟ್ಟು ಅಲ್ಲಿನ ಇಡೀ ನಾಗರಿಕ ಸಮಾಜವೇ ಒಂದು ತಲೆ ತಗ್ಗಿಸುವಂತ ಕೆಲಸ ನಡೀತಿದೆ. ಸೊ ಏನೆಲ್ಲ ನೋಡಬೇಕು, ಏನೆಲ್ಲ ಕೇಳಬೇಕು, ಹೋಗ್ತಾ ಹೋಗ್ತಾ ಏನೇನೋ ನೋಡ್ತಾ ಇದ್ದೀವಿ. ಏನೆಲ್ಲ ಕೆಟ್ಟ ಕೆಟ್ಟ ತುಂಬ ವಿಚಿತ್ರ ವಿಚಿತ್ರ ಘಟನೆಗಳು ನಡೀತಾ ಇದ್ದಾವೆ. ಅಂದರೆ ಕೆಟ್ಟ ಕಾಲ ಬಹಳ ದೂರ ಇಲ್ಲ ಅಂತ ಅನಿಸ್ತಾ ಇದೆ.